ನಾವು ಆಹಾರದಲ್ಲಿ ಆರೋಗ್ಯ ವೃದ್ಧಿಗಾಗಿ ಹಾಗೂ ರುಚಿಯನ್ನು ಹೆಚ್ಚಿಸಲಿಕ್ಕೆ ಗೋಡಂಬಿಯನ್ನು ಬಳಸೇ ಬಳಸ್ತೀವಿ. ಗೋಡಂಬಿ ಎಷ್ಟು ಉಪಯುಕ್ತ ಎನ್ನುವ ವಿಚಾರ ಎಲ್ಲರಿಗೂ ತಿಳಿದಿರುವಂಥ ವಿಷಯ. ಆದರೆ ಈ ಗೋಡಂಬಿಯ ಮರ ಅಂದರೆ ಗೇರು ಮರದಿಂದ ಆಗುವ ಹಲವಾರು ಉಪಯೋಗಗಳು, ಗೇರು ಹಣ್ಣಿನಲ್ಲಿರುವಂತಹ ಉಪಯೋಗಗಳನ್ನು ಇಂದು ನೋಡೋಣ. ಹೆಚ್ಚಾಗಿ ಕರಾವಳಿ ಪ್ರದೇಶದಲ್ಲಿ ಬೆಳೆಯುವ ಈ ಗೇರು ಮರ ಚಳಿಗಾಲದ ಅಂತ್ಯದಲ್ಲಿ ಹೂ ಬಿಡಲು ಪ್ರಾರಂಭವಾಗತ್ತೆ. ನಂತರ ಹಣ್ಣಾಗಿ ಹಣ್ಣಿನ ಕೆಳಭಾಗದಲ್ಲಿ ಅಂಟಿಕೊಂಡಂತೆ ಗೇರು ಬೀಜವಿರುತ್ತೆ. ಇದರ ಹಣ್ಣು, ಕಾಂಡದ ತೊಗಟೆ, ಎಲೆಗಳು ಮತ್ತು ಬೇರನ್ನ ಔಷಧಕ್ಕೆಂದು ಉಪಯೋಗಿಸ್ತಾರೆ. ಹಾಗಾದರೆ ಇದರಿಂದ ಏನೇನೆಲ್ಲ ಉಪಯೋಗವಿದೆ ಅನ್ನುವ ವಿಚಾರವನ್ನು ನೋಡ್ತಾ ಹೋಗೋಣ. ಗೇರು ಮರದ ಬೇರುಗಳನ್ನು ಹಾಲಿನಲ್ಲಿ ತೇಯ್ದು ಕುಡಿದರೆ ಮಲಶೋಧನೆ ಚೆನ್ನಾಗಿ ಆಗತ್ತೆ. ಗೇರು ಮರದ ತೊಗಟೆಯ ಕಷಾಯವನ್ನು ಮಾಡಿ ಅದರಲ್ಲಿ ಬಾಯಿಯನ್ನು ತೊಳೆದರೆ ಬಾಯಿಯ ದುರ್ವಾಸನೆ, ವಸಡುಗಳ ನೋವು, ಸ್ರಾವ, ಹಲ್ಲುಗಳು ಜುಮ್ಗುಟ್ಟುವಿಕೆ ನಿವಾರಣೆಯಾಗತ್ತೆ. ಈ ಮರದ ತೊಗಟೆಯನ್ನ ಕಷಾಯ ಮಾಡಿ ಅದರಲ್ಲಿ ಸ್ನಾನ ಮಾಡಿದ್ರೆ ತುರಿಕೆ, ಕಜ್ಜಿ ಪರಿಹಾರವಾಗತ್ತೆ. ಈ ಮರದ ಎಲೆಗಳು ಮತ್ತು ತೊಗಟೆಯನ್ನ ಚರ್ಮವನ್ನು ಕಾಡುವ ಕ್ರಿಮಿಗಳನ್ನು ತೆಗೆಯಲು ಉಪಯೋಗಿಸ್ತಾರೆ. ಇನ್ನು ಪಾದದಲ್ಲಿ ಆಗುವ ಆಣಿ ಅಥವಾ ಹುಣ್ಣು ಇದ್ದಲ್ಲಿ ಈ ಮರದ ತೊಗಟೆ ಅಥವಾ ಎಲೆಯನ್ನ ಕಷಾಯ ಮಾಡಿ ತೊಳಿಬೇಕು ಅಥವಾ ಅದನ್ನು ಅರೆದು ದಿನನಿತ್ಯ ಲೇಪನ ಮಾಡಿದರೆ ಪರಿಹಾರವಾಗತ್ತೆ. ಇನ್ನು ಗೇರು ಹಣ್ಣಿನ ವಿಚಾರಕ್ಕೆ ಬಂದರೆ, ಗೇರು ಹಣ್ಣಿನಲ್ಲಿ ಆಮ್ಲೀಯ ಗುಣ ಜಾಸ್ತಿ ಇದ್ದು ದೇಹದಲ್ಲಿ ಉಷ್ಣವನ್ನು ವೃದ್ಧಿಸುತ್ತೆ. ಇದರ ವಿಶೇಷತೆ ಏನಂದ್ರೆ, ಈ ಹಣ್ಣು ಆಮ್ಲೀಯವಾಗಿದ್ರೂ ಕೂಡ ಮೂಲವ್ಯಾಧಿಯನ್ನ ಪರಿಹಾರ ಮಾಡುವಲ್ಲಿ ಅತ್ಯಂತ ಸಹಾಯಕಾರಿ. ಬೇಸಿಗೆಯಲ್ಲಿ ಕಾಡುವ ಉರಿಮೂತ್ರ, ಬೇದಿ, ನಿತ್ರಾಣಗಳಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡುತ್ತೆ. ಈ ಹಣ್ಣಿನಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ವೃದ್ಧಿಸುವ ಗುಣಗಳಿದೆ. ಜ್ವರ, ನಿತ್ರಾಣ, ಕೂದಲು ಉದುರುವಿಕೆ, ಮೈಕೈ ನೋವುಗಳ ನಿವಾರಣೆಯಾಗತ್ತೆ. ಈ ಹಣ್ಣಿನ ರಸವನ್ನ ಕುಡಿದಲ್ಲಿ ಚರ್ಮದ ನೆರಿಗೆ, ಕಾಂತಿಹೀನತೆಯನ್ನ ಪರಿಹರಿಸಬಹುದು. ಗೋಡಂಬಿಯನ್ನ ಇಷ್ಟಪಡದೆ ಇರುವವರೇ ಇಲ್ಲ. ಈ ಬೀಜವನ್ನ ಆಹಾರವಾಗಿ ಹಲವಾರು ಶತಮಾನಗಳಿಂದ ಉಪಯೋಗಿಸ್ತಾ ಬಂದಿದ್ದೀವಿ. ಔತಣಕೂಟಗಳು ಗೋಡಂಬಿ ಇಲ್ಲದೆ ಸಂಪೂರ್ಣವಾಗೋದೇ ಇಲ್ಲ. ಆದರೆ ಗೋಡಂಬಿ ತಿಂದರೆ ಕೊಲೆಸ್ಟ್ರಾಲ್ ಆಗತ್ತೆ ಎನ್ನುವ ತಪ್ಪು ಅಭಿಪ್ರಾಯವಿದೆ. ವಾಸ್ತವವಾಗಿ ಗೋಡಂಬಿ ಉಳಿದ ಒಣ ಹಣ್ಣುಗಳಿಗಿಂತ ಅತ್ಯಂತ ಕಡಿಮೆ ಕೊಬ್ಬಿನಾಂಶ ಹೊಂದಿದೆ. ಇದರಲ್ಲಿರುವ ಅತ್ಯಧಿಕ ತಾಮ್ರದ ಅಂಶವು ದೇಹವನ್ನು ದೃಢವಾಗಿಸುತ್ತೆ. ಮಧುಮೇಹ, ಕ್ಯಾನ್ಸರ್ನಂತಹ ಸಮಸ್ಯೆಗಳನ್ನು ದೂರವಿಡುತ್ತೆ. ಮಕ್ಕಳು ಗೋಡಂಬಿ ತಿಂದರೆ ಶರೀರದ ಬೆಳವಣಿಗೆ ಹಾಗೂ ಏಕಾಗ್ರತೆ ಹೆಚ್ಚುತ್ತೆ. ದಿನನಿತ್ಯ ವ್ಯಾಯಾಮ ಮಾಡುವವರು ಗೋಡಂಬಿಯನ್ನ ತಿಂದರೆ ಮಾಂಸಖಂಡಗಳ ಬೆಳವಣಿಗೆ ಹಾಗೂ ಬಲವೃದ್ಧಿಯಾಗತ್ತೆ. ಆದರೆ ಗೋಡಂಬಿಯನ್ನ ದಿನಕ್ಕೆ ಎಂಟರಿಂದ ಹತ್ತು ಮಾತ್ರ ತಿನ್ನಬೇಕು. ಅಧಿಕ ಪ್ರಮಾಣದಲ್ಲಿ ತಿಂದರೆ ಅಜೀರ್ಣವಾಗುವಂಥದ್ದು ನಿಶ್ಚಿತ. ಇಷ್ಟೆಲ್ಲ ಗುಣಗಳಿರುವ ಈ ಮರದ ಸದ್ಬಳಕೆ ಮಾಡಿ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಿ.